ನಂಗ ಜೇನು ಕುರುಬ ಮಕ್ಕಳು ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.
ಗಿರಿಜನರ ಬದುಕು ಬವಣೆ,
ಆದಿವಾಸಿಗಳ ಸಂಸ್ಕೃತಿ, ಆಚಾರ ವಿಚಾರಗಳ ಪ್ರತಿಬಿಂಬ,
ಸಂಪ್ರದಾಯ, ಅಂದಿನ ಕಾಲಕ್ಕೂ ಬದಲಾವಣೆಯಾಗುತ್ತಿರುವ ಕಾಡು ಮಕ್ಕಳ
ಇಂದಿನ ಕಾಲಕ್ಕೂ ಸಂಸ್ಕೃತಿಯ ಪ್ರಗತಿಯ ಮುನ್ನೋಟವೇ.
ನಂಗಕಾಡು ನಂಗಜನ.
ನಂಗ ಗಾಸುಕಿಯ ಕುರುಬಾರು ದೂರಿ ದೂರಿ.
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ನಂಗ ಕಡವೆ ಜೊತೆ ಕಾಡಾಟ ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳೆಯ ಪ್ರಕಾಶ್ Saragur. ಗಿರಿಜನರ ಸಂಸ್ಕೃತಿ ಸಂಪ್ರದಾಯ, ಆಚಾರ ವಿಚಾರ, ಅವರ ಅಭಿವೃದ್ಧಿಯ ಚಿಂತನೆಗಳನ್ನು ಒಳಗೊಂಡ ನಂಗಕಾಡು ನಂಗಜನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ H D Kote ತಾಲೂಕಿನ ಲಕ್ಷ್ಮೀಪುರ ಹಾಡಿಯಲ್ಲಿ. ಇಂದಿನ ಈ ಕಾರ್ಯಕ್ರಮದಲ್ಲಿ ಈ ಲಕ್ಷ್ಮೀಪುರ ಹಾಡಿಯ ಕುರಿತು, ಇಲ್ಲಿನ ಗಿರಿಜನರ ಕುರಿತು, ಇವರ ಸಂಸ್ಕೃತಿ ಸಂಪ್ರದಾಯ ಹಾಗೂ ಹಾಡಿಯ ಪ್ರಸ್ತುತ ಸ್ಥಿತಿಗತಿ ಮತ್ತು ಅಭಿವೃದ್ಧಿಯ ಕುರಿತು ಮಾಹಿತಿಯನ್ನು ಹಂಚಿಕೊಳ್ಳಲು ಇಂದು ನಮ್ಮೊಂದಿಗಿದ್ದಾರೆ H D Kote ತಾಲೂಕಿನ ಲಕ್ಷ್ಮೀಪುರ ಹಾಡಿಯ ನಿವಾಸಿಗರಾದ ಶ್ರೀಯುತ ವೆಂಕಟಯ್ಯರವರು. ಬನ್ನಿ ಹಾಗಿದ್ರೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಈ ಲಕ್ಷ್ಮೀಪುರ ಹಾಡಿಯ ಕುರಿತು ಏನೆಲ್ಲ ಮಾಹಿತಿ ಮತ್ತು ವಿಚಾರವನ್ನು ತಿಳಿಸ್ಕೊಡ್ತಾರಂತ ಅವರ ಮೂಲಕನೇ ಒಂದಿಷ್ಟು ಮಾಹಿತಿಯನ್ನ ತಿಳಿಯೋಣ. ಯಜಮಾನ್ರೆ, ಮೊದಲಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ನಮಸ್ಕಾರ.
ಮೊದಲಿಗೆ ನಿಮ್ಮೊಂದು ಕಿರು ಪರಿಚಯವನ್ನ ನಮಗೆ ಹಾಗೂ ನಮ್ಮ Janadhwani ಕೇಳುಗರಿಗೆ ಮಾಡಿಕೊಡೋದಾದ್ರೆ.
ನನ್ನ ಹೆಸರು Venkatayya, ಲಕ್ಷ್ಮೀಪುರ ಹಾಡಿ.
ಬಹಳ ಸಂತೋಷ ವೆಂಕಟಯ್ಯರವರೇ, ನೀವು ನಮ್ಮ ಒಂದು ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮುಖಾಂತರ ತಮ್ಮ ಒಂದು ಲಕ್ಷ್ಮೀಪುರ ಹಾಡಿಯಲ್ಲಿ ಯಾವ ರೀತಿಯ ಒಂದು ಜೀವನವನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀರಾ, ಹಾಗೇನೆ ಮೊದಲು ಈ ಹಾಡಿ ಬರೋಕ್ಕಿಂತ ಮುಂಚೆಗೆ ತಾವು ಎಲ್ಲಿ ಜೀವನವನ್ನು ಮಾಡ್ತಾ ಇದ್ರಿ, ಅಂದ್ರೆ ಕಾಡಿನಲ್ಲಿ ಜೀವನ ಮಾಡ್ತಿದ್ದೀರಾ, ಕಾಡಿನ ಜೀವನದ ಬಗ್ಗೆ ಆಗಿರ್ಬೋದು, ಹಾಗೇನೆ ಈ ಹಾಡಿಯಲ್ಲಿ ಯಾವ ರೀತಿಯ ಒಂದು ವಿಶಿಷ್ಟವಾದ ಹಬ್ಬಗಳು ಮಾಡ್ಕೊಂಡು ಹೋಗ್ತಿದ್ದೀರಾ, ಹಬ್ಬಗಳ ಬಗ್ಗೆ ಆಗಿರ್ಬೋದು, ಹಾಗೇನೆ ಕಾಡಿನಲ್ಲಿದ್ದಾಗಲ್ಲಿ ಯಾವ ರೀತಿ ವಿಶಿಷ್ಟವಾದ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡ್ತಾ ಇದ್ರಿ, ಆಹಾರ ಪದಾರ್ಥಗಳ ಬಗ್ಗೆ ಆಗಿರ್ಬೋದು, ಆ ಒಂದಿಷ್ಟು ಮಾಹಿತಿಯನ್ನ ನಮಗೆ ಹಾಗೂ ನಮ್ಮ ಕೇಳುಗರಿಗೆ ತಿಳಿಸ್ಕೊಡಲು ಈ ನಮ್ಮ ಒಂದು ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸ್ತಿದ್ದೀರಾ. ಮತ್ತೊಮ್ಮೆ ತಮಗೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆಯೇ ಎಷ್ಟು ವರ್ಷಗಳಿಂದ ಈ ಅಡಿಯಲ್ಲಿ ಜೀವನವನ್ನು ಮಾಡ್ಕೊಂಡು ಬರ್ತಾ ಇದ್ದೀರಾ ವೆಂಕಟಯ್ಯರವರೇ, ಹೇಗಿದೆ ಜೀವನ ಈ ಅಡಿಯಲ್ಲಿ?
ಸ ಆಗ ನಾವು ಕಾಡಲ್ಲಿದ್ದಾಗ ಹೋಯ್ತಿದ್ದ ಗೆಣಸು ಹಾಕ ಬರ್ತಿದ್ದೋ, ಮುಳ್ಳು ಗೆಣಸು ಅಂತ. ಅದನ್ನು ಹಾಕೊಂಬಂದು ನಾರ ಗೆಣಸು ಅವನ್ನೆಲ್ಲ ಹಾಕೊಂಬಂದು ನಾವು ತಿಂದ್ಕೊಂಡು ಹಿಂಗೆ ಜೀವನ ಕಳಿತೀವಿ. ಆಗ ಈ ಆಸ್ಪತ್ರೆ ಇಲ್ಲ, ಯಾವುದೂ ಇಲ್ಲ. ನಮ್ಮ ಹಿರ್ಕರ ಕಾಲದಲ್ಲಿ ಸಹ ಯಾವುದಿಲ್ಲ. ನಾವು ಕಾಡಿನ ಪದಾರ್ಥನೇ ತಗೊಬಂದು ನಾವು ಹುಷಾರಿಗೆ ತಪ್ಪೋದರೆ ಅದನ್ನ ತಗೊಂಬಂದು ನಾವು ಕುಡಿದ್ರೆ ನಮ್ಮ ಕಾಯಿಲೆ ಇಲ್ಲ.
ಈ ಥರ ತಿನ್ಕೊಂಡು ಬರ್ತಾ ಇರೋಗಳಿಗೆ ಈ ಫಾರೆಸ್ಟ್ನವ್ರು ಏನು ಮಾಡಿಬಿಟ್ರು, ಈ ಮರ ಮಂಡಿ ಎಲ್ಲ ಖಾಲಿ ಮಾಡ್ಬಿಡ್ತಾರೆ ಅಂದ್ಬಿಟ್ಟವ್ರೆ ನಮ್ಮನ್ನ ಹೊರಕ್ಕೆ ಹಾಕಿದ್ರು.
ಹ್ಮ್
ಹೊರಕ್ಕೆ ಹಾಕಿ ತಗೊಂಬಂದು ಬಿಟ್ಟು ನಿಮಗೆ ಜಾಗ ಕೊಡ್ತೀನಿ, ಮುಳ್ಳಿಗೆಣಸು ತಗೊಬಂದು ತಿಂತೀನೋ, ನಾರ ಗೆಣಸು ತಿಂತೀನೋ, ಜೇನುತುಪ್ಪ ಕುಯ್ಕೊಬಂದು ತಿಂತೀನೋ, ಸೊಪ್ಪು ಮಾಡ್ಲ ಸೊಪ್ಪು, ಬೆಂಡ್ಲ ಸೊಪ್ಪು, ಸೀಗಾ ಸೊಪ್ಪು ಇವನ್ನೆಲ್ಲ ತಗೊಂಬಂದು ಉಪಯೋಗಿಸ್ತಿದ್ವು. ಆಗ ಕಾಯಿಲೆ ಇಲ್ಲ, ಆ ಟೈಮಲ್ಲಿ ಕಾಯಿಲೆನೇ ಇಲ್ಲ ನೀ. ಆ ಏನೋ ನಾವು ನಾರ ಗೀರ ಬೇರೆ ತಂದು ಹೆಂಗೆ ನಾವು ಒಳ್ಳೇದು ಮಾಡ್ಕೊಯ್ತೀವಿ ಆಗ ಆಗಿನ ಟೈಮಲ್ಲಿ. ಆ ಕಾಡಲ್ಲಿದ್ದಾಗ ಹುಟ್ಟೈತಿಲ್ಲ ನಾವು.
ಹ್ಮ್
ಇರ್ಕರ ಕಾಲದಲ್ಲಿ ನಮ್ಮನ್ನ ಹೊರಗೆ ಹಾಕಿದ್ರು.
ಹ್ಮ್ ಹ್ಮ್
ನಾವು ಇಲ್ಲಿ ಬಂದು ಲಕ್ಷ್ಮೀಪುರಕ್ಕೆ ಬಂದು ನಾವು ಊರು ಕೇರಿಗಳು ಇದ್ಕೊಂಡು ಈ ಸತ್ಗೌಂಡಿ ಊರಲ್ಲಿ ಇದ್ದು ಅಲ್ಲಿ ಇದ್ಕೊಂಡು ಆಮೇಲೆ ಈ ನಮ್ಮ ಸಂಘದವ್ರು ಯಾವಾಗ ನಮ್ಮ ವಿಕಾಸದವರು ಇದಾದರು ಆವಾಗ ನಮ್ಮನ್ನ ತಗೊಬಂದು ಇಲ್ಲಿ ನಿಮಗೆ ಜಾಗ ಕೊಡ್ತೀವಿ ಅಪ್ಪ, ಮನೆ ಕಟ್ಟಿಸ್ಕೊಡ್ತೀವಿ ಅಂದ್ಬಿಟ್ಟು ಇಲ್ಲಿ ನಾವು ದೀಪಾವಳಿ ಮಾಡ್ತೀವಿ, ಅದ್ರ ಮಧ್ಯ ಗೌರಿ ಹಬ್ಬ ಮಾಡ್ತೀವಿ, ಉಗಾದಿ ಹಬ್ಬ ಮಾಡ್ತೀವಿ, ಇವು ಎಲ್ಲ ಮಾಡ್ತೀವಿ.
ಹ್ಮ್
ನಮ್ಮ ಕಷ್ಟ ಇದೆ ಇರೋದನ್ನ ನಾವು ಮಾ ಹೇಳ್ಕೊತೀವಿ.
ಅಂದ್ರೆ ಎಷ್ಟು ವರ್ಷ ಆಯ್ತು ಈ ಹಾಡಿ ಬಂದು ನೀವು?
ಇಲ್ಲಿ ಬಂದು ಸಹ ಹೆಚ್ಚು ಕಡಿಮೆ ಒಂದು ನಲವತ್ತೈವತ್ತು ವರ್ಷ ಆಗುತ್ತೆ.
ಹ್ಮ್ ಹ್ಮ್
ನಲವತ್ತೈವತ್ತು ವರ್ಷದಿಂದ ಇಲ್ಲಿ ಆ ಹೆಂಗೆ ಅವರು ಫಾರೆಸ್ಟ್ನವರು ಒಂದು ಇಷ್ಟು ಕಾಲ ಜಾಗ ಕೊಟ್ಟವ್ರೆ. ಅದಕ್ಕೂ ಯಾರ್ಯಾರ ಬಂದು ಇಲ್ಲಿ ಅವರು ಬಂದು ನಮಗೆ ಸೇರ್ಬೇಕು ಅಂದ್ಕೊಂಡ್ರೆ ಅವರೇ ಜಮೀನೆಲ್ಲ ಉಳಿಸಿರೋದು.
ಹ್ಮ್
ಅದಕ್ಕಾಗಿ ಈಗ ನಾವು ಏನು ಮಾಡೀವಿ, ರೇಂಜರ್ ಕರೆಸ್ಬಿಟ್ಟು ಒಂದಷ್ಟು ರಾಗಿ ಬಿತ್ತವು ಅಂದ್ಬಿಟ್ಟು ನಾವು ಮಾತಾಡ್ಕೊಂಡಿವಿ, ನಾವು ನಾವೇ ಮಾತಾಡ್ಕೊಂಡಿರೋದು ನಮ್ಮ ಇಲ್ಲಿ ಆಡ್ಯವ್ರೆ.
ಹ್ಮ್ ಹ್ಮ್
ಅದಕ್ಕಾಗಿ ಈ ಥರ ನಾವು ನಡೀತಾ ಇದೀವಿ ಸಹ.
ಅಂದ್ರೆ ಸುಮಾರು ನಲವತ್ತು ಐವತ್ತು ವರ್ಷಗಳಿಂದ ಈ ಲಕ್ಷ್ಮೀಪುರ ಹಾಡಿಯಲ್ಲಿ ಜೀವನ ಮಾಡ್ಕೊಂಡು ಹೋಗ್ತಿದ್ದೀರಾ.
ಹಾಂ, ಇಲ್ಲಿ ನಾವೇ ಮಾಡ್ಕೊಂಡು ತಿಂತಾ ಇರೋದು.
ಹ್ಮ್
ನಾವೇ ಜಾಗ ಕೊಟ್ಟಿದ್ರು, ಒಂದಷ್ಟು ಕಾಲ ಜಾಗ ಕೊಟ್ಟವ್ರೆ, ನಾವೇ ಮಾಡ್ಕೊಂಡು ನಾವೇ ಉಳುಮೆ ಮಾಡ್ಕೊಂಡು ಒಂದಷ್ಟು ರಾಗಿಗೆ ಬಿತ್ಕೊಂಡು ಹುಳ್ಳಿ ಕಾಳು ರಾಗಿ ಅವು ಬಿತ್ಕೊಂಡು ಹೆಂಗೆ ಜೀವನ ಮಾಡ್ತಾರೆ.
ಹ್ಮ್ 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 ಅದೇ ತಾವು ಹೇಳ್ತಿದ್ರೆ ನಾವು ಈ ಲಕ್ಷ್ಮೀಪುರ ಹಾಡಿ ಬಂದು ನಲವತ್ತೈವತ್ತು ವರ್ಷಗಳಾಯಿತು. ಈ ನಲವತ್ತೈವತ್ತು ವರ್ಷಗಳಿಂದ ಈ ಹಾಡಿಯಲ್ಲೇ ಜೀವನವನ್ನು ಮಾಡ್ಕೊಂಡು ಹೋಗ್ತಿದ್ದೆ ಅಂತ ಹೇಳ್ತಿದ್ದೀರಾ.
ಆಯಿತು, ಜೀವನ ಮಾಡ್ತಾವೆ.
ಹಾಗಿದ್ರೆ ಈ ಹಾಡಿ ಒಂದು ಪ್ರಸ್ತುತಿ ನೋಡೋದಾದ್ರೆ ಇಲ್ಲಿ ಎಷ್ಟು ಕುಟುಂಬಗಳು ವಾಸ ಮಾಡ್ಕೊಂಡು ಹೋಗ್ತಿದ್ದೀರಾ ವೆಂಕಟಯ್ಯರವರು?
ಇಲ್ಲೇ ಒಂದು ಹೆಚ್ಚು ಕಡಿಮೆ ಒಂದು ನಲವತ್ತೈವತ್ತು ಕುಟುಂಬ ವ್ಯಾಸ ಆ ಸಡ್ಡಿ ಗಿಡ್ಡಿ ಎಲ್ಲ ಸೇರಿ ಅಲ್ಲೇ ಇರೋರ್ಗಾದ್ರೆ ಜಾಗ, ಇಲ್ಲದವ್ರು ಇಲ್ಲಿಲ್ಲೇ ಇಲ್ಲ.
ಹ್ಮ್ ಹ್ಮ್
ಮಾಡ್ದದ ಅವ್ರಿಗೊಂದಷ್ಟು ಕೊಡೋದು, ನಾವೊಂದಷ್ಟು ತಿನ್ನೋದು, ಹಿಂಗೆ ಮಾಡ್ಕೊಂಡು ನಾವು ಕಾಲ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್ ಅಂದ್ರೆ ಒಟ್ಟು ನಲವತ್ತರಿಂದ ಐವತ್ತು ಕುಟುಂಬಗಳು ಈ ಲಕ್ಷ್ಮೀಪುರ ಹಾಡಿಯಲ್ಲಿ ಜೀವನವನ್ನು ಮಾಡ್ಕೊಂಡು ಹೋಗ್ತಿದ್ದಾರೆ.
ಹಾಂ, ಅದೇ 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 ಅದೇ.
ಹಾಗಿದ್ರೆ ಸಂಪೂರ್ಣವಾಗಿ ಯಾವ ಜನಾಂಗದವರು ವಾಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಈ ಹಾಡಿಯಲ್ಲಿ?
ನಾವು ಜೇನುಕುರುಬರು. ನಾವು ಅದು ಇದು ಆಳಮುಳು ತಗೊಂಬಂದು ಗೆಣಸು ಗೆಡ್ಡೆ ಅದು ಇದನ್ನ ತಿನ್ನೋವಾದರೂ ಇಲ್ಲಿ ಯಾವುದು ಸಿಕ್ಕಲ್ಲ, ಒಂದು ತುಪ್ಪ ಸಿಕ್ಕಲ್ಲ, ಒಂದು ಗೆಣಸು ಸಿಕ್ಕಲ್ಲ.
ಹ್ಮ್ ಹ್ಮ್
ಯಾವ್ದಾರು ತಂದು ತಿನ್ನೋವಾದ್ರೂ ನಮ್ಗೆ ಇಲ್ಲಿ ಯಾವ್ದು ಸಿಗ್ತೇ ಇಲ್ಲ.
ಹ್ಮ್
ಈ ಸರ್ಕಾರದವರು ನಮ್ಗೆ ಒಂದಷ್ಟಿಷ್ಟು ಅಕ್ಕಿ ಕೊಡ್ತಾರೆ, ಒಂದು ಇಷ್ಟು ಕಾಳು ಕಡ್ಡಿ ಕೊಡ್ತಾರೆ, ಎಣ್ಣೆ ಕೊಡ್ತಾರೆ, ಇವನ್ನೆಲ್ಲ ಕೊಡ್ತಾರೆ.
ಹ್ಮ್
ಅವನ್ನೆಲ್ಲ ತಿಂದರೆ ಯಾವ ಪ್ರಯೋಜನ ಕೊಡಲಿದೆ ಸರ್? ಅವನ್ನೆಲ್ಲ ತಿಂದರೆ ನಮಗೆ ಕಾಯಿಲೆನೇ ಜಾಸ್ತಿ, ಕಡಿಮೆ ಆಗಲ್ಲ. ಈಗ ನೋಡಿ, ಈ ಮಂಡಿ ಹಿಡ್ದ ತಗೊಳಂದ ನಾನು ಹೆಚ್ಚು ಕಡಿಮೆ ಮೂರು ನಾಲ್ಕು ವರ್ಷ ಆಯಿತು. ಈ ಮಂಡಿ ನೋವು ತ ಹಿಡ್ದ ತಗೊಳಂದ ನಾ ಕೆಲ್ಸಕ್ಕೆ ಹೋಗಲ್ಲ, ಹಿಂಗೆ ಮನೇಲೇ ಕೂತಿರೋದು. ಬೀಡಿ ಯಾರು ತಗೊಂಬಂದು ಕೊಟ್ಟರು, ಬೆಂಕಿ ಪೆಟ್ಟಿ ಯಾರು ತಗೊಂಬಂದು ಕೊಟ್ಟರು ಸರ್? ನಾನು ಕೈ ಬಾಯಿ ಆರಿದ್ರೆ ಒಂದು ಹತ್ತು ನೂರು ನಿಮ್ಮಂಥವ್ರು ಕೊಟ್ಟೆ ಕೊಡ್ತಿದ್ದೀರಿ. ಯಾಕನಿ ಅವನು ಬೀಡಿಲ್ಲ, ಒಂದು ಬೆಲ್ಲಕ್ಕಿಲ್ಲ, ಒಂದು ಉಪ್ಪು ಮೆಣಸಿನ್ಕಾಯಿ ಇಲ್ಲ ಅಂತ ಕೊಡ್ತಿದ್ದಾರೆ. ನಾನು ಕೂತ್ಕೊಂಡ್ರೆ ನಾನು ಯಾರು ತಗೊಂಬಂದು ಕೊಟ್ಟರು? ಅವ್ರು ಇವ್ರು ತಗೊಂಬಂದದನ್ನು ಗೋಗ ಹಾರ್ಕೊಂಡು, ನೀವು ಒಂದು ಬೀಡಿ ಕೊಡಿಯಪ್ಪ, ಒಂದು ಬೆಂಕಿ ಕಡ್ಡಿ ಕೊಡಿ ಅಂದ್ಕೊಂಡು ಗೋಗ ಹಾರ್ಕೊಂಡು ಈ ಥರ ಆಗಿ ಕೂತೀನಿ ನಾನು.
ಹ್ಮ್
ಅಡವಿ ದೇವಿಯ ಕಾಡು ಜನಗಳ ಈ ಹಾಡು ನಾಡಿನ ಜೀವ ತುಂಬಿದೆ.
ಅಡವಿ ದೇವಿಯ ಕಾಡು ಜನಗಳ ಈ ಹಾಡು ನಾಡಿನ ಜೀವ ತುಂಬಿದೆ.
ಹಾಗಿದ್ರೆ ಜೀವನಕ್ಕೆ ಏನೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಿದ್ರಿ ಈ ಅಡಿಯಲ್ಲಿ?
ಏನು ಕೆಲಸ ಮಾಡ್ತೀವಿ ಅಂತ ನಿಮ್ಮಂಥವ್ರು ಕರೆದ್ರೆ ಊರು ಕೆಲ್ಸಕ್ಕೆ ಹೋಗ್ತೀವಿ.
ಹ್ಮ್
ಆ ಗೌಡ್ರಲ್ಲಿ ಅಟ್ಟಿಗಣಿಗೆ ಹೋಗೋದು. ಬೆಳಿಗ್ಗೆ ಏಳು ಗಂಟೆ ಹೋದ್ರೆ ಬರೋದೇ ಆರು ಗಂಟೆ ಎಂಟು ಗಂಟೆ ಹಿಂಗೆಲ್ಲ ಮಾಡ್ಕೊಂಡು ಕೂಲಿ ಮಾಡ್ಕೊಂಡು ತಿಂತಾವೆ.
ಹ್ಮ್ ಹ್ಮ್
ಕರೆದವ್ರು ಹೋಗ್ತೀವಿ, ಕರೀದವ್ರು ಇಲ್ಲ, ಹಿಂಗೆ ಕೂತಿರೋದು ಮನೆಯಲ್ಲಿ.
ಹ್ಮ್ ಹ್ಮ್
ಹಿಂಗೆ ಮಾಡ್ಕೊಂಡು ಜೀವನ ಕಳೀತಾವೆ.
ಹಾ, ಹಾಗಿದ್ರೆ ಒಂದು ಮಕ್ಕಳ ಶೈಕ್ಷಣಿಕ ಮಟ್ಟವನ್ನು ನೋಡೋದಾದ್ರೆ ನಿಮ್ಮ ಆಡಿಯಲ್ಲಿ ಮಕ್ಕಳೆಲ್ಲ ಶಾಲೆಗೆ ಹೋಗ್ತಿದ್ದಾರೆ ಹೇಗೆ?
ಶಾಲೆಗೆ ಹೋಗೋದು ಒಂದು ಮೂರು ನಾಲ್ಕು ಜನ ಹೋಯ್ತವ ಹುಡುಗರು, ಒಂದು ಎರಡನೇ ಕ್ಲಾಸು ಒಂದನೇ ಕ್ಲಾಸು ಹೋಯ್ತವ.
ಹ್ಮ್ ಹ್ಮ್ ಹ್ಮ್
ಇನ್ನು ಬಾಕಿಯವು ಎಲ್ಲ ಸಿಕ್ಕವರು, ಅವನ್ನೆಲ್ಲ ಸೇರಿಸಿ ಅಂಗನವಾಡಿಗೆ ಬಿಡ್ಬೇಕು.
ಹ್ಮ್ ಹ್ಮ್
ಅವು ಪಾಠ ಹೇಳ್ಕೊಡ್ತಾರೆ ಮೇಡಮ್ನವರು. ಹಿಂಗೆಲ್ಲ ಮಾಡೋವಂತ ನಾವು ತೀರ್ಮಾನ ತಗೊಂಡ್ವಿ. ಜನಗಳೇ ನಮಗೂ ಒತ್ತುವರಿ ಇಲ್ಲ.
ಹ್ಮ್
ಇನ್ನೇನು ಮಾಡಿದ್ರಿ ಹೇಳಿ? ಒಬ್ಬ ಎತ್ತ ಅಂತ ಕೈ ಚಪ್ಪಳ ಬಡ್ದ್ರ ಬೆಟ್ಟದ ಮೇಲೆ ನಿಂತ್ಕ ಕೈ ಚಪ್ಪಳ ಬಡ್ದ ಕೇಳ್ದದ ಕೇಳಲ್ಲ.
ಹ್ಮ್
ಹತ್ತು ಜನ ನಿಂತ್ಕೊಂಡ್ರಿಗೆ ಶಬ್ದ ಕೇಳೋದು. ಹಂಗ ಆಡ್ತಾ ಕೂತೀವಿ.
ಹಾಗೆಯೇ ಒಂದು ಹಾಡಿಗಳಲ್ಲಿ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸ್ಬೇಕು ಅಂತಂದ್ರೆ ತಂದೆ ತಾಯಿಗಳ ಪಾತ್ರ ಬಹಳ ಮುಖ್ಯವಾಗಿರುತ್ತೆ.
ಹ್ಞೂ ಇರ್ತದೆ.
ಈಗ ಮಕ್ಕಳಿಗೆ ಶಿಕ್ಷಣ ಕೊಡಿಸೋದ್ರಲ್ಲಿ ನಿಮ್ಮ ಹಾಡಿಯಲ್ಲಿ ತಂದೆ ತಾಯಿಗಳ ಪಾತ್ರ ಹೇಗಿದೆ?
ಏನು ಕೊಟ್ಟಾರ ಸಹ ಹೋಯ್ತವ, ಶಾಲೆ ಮನೆಗೆ ಹೋಗಿ ಕೂತಿರ್ತಾವ. ಆ ತಿಂಡಿ ಪಂಡಿ ಮಾಡಿಕೊಟ್ಟದನ್ನ ತಿನ್ಕೈತವ.
ಹ್ಮ್
ಬರೆಯವು ಬರೀತಾವ, ಬರೀದವು ಇಲ್ಲ. ಹಿಂಗೆ ಆಟ ಪಾಠ ಆಡ್ಕೊಂಡಿದ್ದು ಒಂದು ಮೂರು ನಾಲ್ಕು ಗಂಟೆ ಗಂಟ ಆಟ ಆಡ್ಕೊಂಡಿದ್ದು, ಆಮೇಲೆ ಬಿಟ್ಟಾಗ ಬಂದ್ಬಿಡ್ತಾವ ಮನೆಗೆ.
ಹ್ಮ್ ಹ್ಮ್ ಹ್ಮ್
ಬಂದಾಗ ಇಲ್ಲಿ ಬರಿಯ ಐಕ್ಳು ಬರೀತಾವ, ಬರೀದವು ಆಟ ಆಡ್ಕೊಂಡು ಇರ್ತಾವ ಅಷ್ಟೇ.
ಹ್ಮ್
ಎರಡನೇ ಕ್ಲಾಸು ಮೂರನೇ ಕ್ಲಾಸು ಹಿಂಗೆಲ್ಲ ಹೋಯ್ತವ.
ಹ್ಮ್ ಹ್ಮ್
ಒಂದೇ ಒಂದು ಮೂರು ನಾಲ್ಕು ಜನ ಹೋಯ್ತವ.
ಹ್ಮ್
ಇನ್ನೆಲ್ಲ ಬರೀ ಸಿಕ್ಕವೆ. ನನ್ನ ಮನೇಲಿ ಎಡವ ಸಿಕ್ಕವು, ಅವನ್ನೆಲ್ಲ ಸೇರ್ಸೋವಂತ ಮಾಡ್ಕೊಂಡಿವಿ ನಾವೇ.
ಹ್ಮ್
ಮಾಡ್ಕೊಂಡು ಈ ಥರ ನಡೀತಾವೆ ಸ್ವಾಮಿ. ನಾವು ತಿಂತಿದ್ದ ಆಹಾರಗಳೇ ಸಿಗ್ತಾ ಇರಲ್ಲಿ. ಊರು ತಟ್ಟಲ್ಲಿ ಏನು ಸಿಗ್ತಾವು? ಕಾಡಲ್ಲಿ ಅದರ ನಮಗೆ ಗೆಣಸು ಸಿಗ್ತಿತ್ತು, ತುಪ್ಪ ಸಿಗ್ತಿತ್ತು, ಜೇನು ಅಳ್ಕ ಬತ್ತೀನೋ, ಹಾಂ ನೂರೇ ಗೆಣಸು ತಿಂತೀನೋ, ಮುಳ್ಳು ಗೆಣಸು ತಿಂತೀನೋ, ಸೀಗಾ ಸೊಪ್ಪು ಕುಯ್ಕೊಬಂದು ಸೀಗಾ ಸೊಪ್ಪು ಬೇಯಿಸ್ಕೊ ತಿಂತೀನೋ, ಮಾಡ್ಲ ಸೊಪ್ಪು ತಿಂತೀನೋ, ಈ ಬೆಂಡ್ಲ ಸೊಪ್ಪು ತಿಂತೀನೋ, ಇವನ್ನೆಲ್ಲ ತಿಂತೀನೋ.
ಹ್ಮ್ ಹ್ಮ್ ಹ್ಮ್
ಆಗ ನಮಗೆ ಕಾಯಿಲೆ ಕಷಾಯ ಯಾವುದೂ ಇಲ್ಲ.
ಹ್ಮ್
ಈಗ ಊರು ಮಾಳದಲ್ಲಿ ಬಂದು ಕೂತ್ಕೊಂಡು ಸಹ ನಾವು ಅದು ಅಂತೆ ನೋವು, ಇದಂತೆ ನೋವು, ಈ ಥರ ಆಡ್ತಾ ಕೂತೀವಿ.
ಹ್ಮ್
ಬಂದರೆ ನಿಮ್ಮ ಹಾಸ್ಪಿಟ್ಲಿಗೆ ಬರಬೇಕು, ಸ್ವಾಮಿ ಹಿಂಗೆ ಆಗೋದ ನಮ್ಗೆ, ಇದು ನೋಡಿ ನಮ್ಗೆ ಒಳ್ಳೇದು ಮಾಡ್ಕೊಡಿ ಅಂತ ಹಾಸ್ಪಿಟ್ಲಿಗೆ ಬರಬೇಕು.
ಹ್ಮ್
ಅಲ್ಲಿ ಬಂದರೆ ನೀವು ಸೂಜಿ ಹಾಕ್ತಿದ್ದೀರಿ, ಮಾತ್ರೆ ಕೊಡ್ತಿದ್ದೀರಿ, ತಕ್ಕ ಬಂದು ನುಂಗ್ತೀವಿ. ನುಂಗಿದಾಗ ಒಂದು ಅದೇ ಟೈಮ್ ಇರೋ ಗಂಟ ನುಂಗ್ತೀವಿ, ಮಾತ್ರ ತೀರೋ ಗಂಟ ನುಂಗ್ತೀವಿ.
ಹ್ಮ್
ಆಚೆಗೆ ಪುನಃ ಯಥಾ ಪರಿಕರ ಹುಷಾರು ತಪ್ಪೋಗೋದು. ಈ ಥರ ಎಲ್ಲ ಆಯ್ತವ. ಏನು ಮಾಡುವ ಅದಕ್ಕೆ? ನಿಮ್ಮಂಥವ್ರು ತಗೊಂಡು ಬಂದ್ರಿ ಅದು ಒಳ್ಳೇದಾಗೋದು. ನಾವು ಆಗ ಬೇರೆಯೋ ಕಡ್ಡಿಯೋ ಕಷಾಯ ತಿಂದು ಹೆಂಗೆಯೋ ನಾವು ಒಳ್ಳೇದಾಯ್ತಿದ್ವು ಆಗಿನ ಕಾಲದಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ಯಾವುದಿಲ್ಲ. ಈಗ ಬಂದರೆ ನಿಮ್ಮ ಹಾಸ್ಪಿಟ್ಲಿಗೆ ಬರ್ಬೇಕು, ಅಲ್ಲಿ ಬಂದು ಒಳ್ಳೇದಾಗ್ಬೇಕು ನಾವು.
ಅವು ಹಿಂದಿನ ಕಾಲದಲ್ಲಿ ಜಾಸ್ತಿ ಆಸ್ಪತ್ರೆಗಳು ಇರಲಿಲ್ಲ. ಏನೋ ಆರೋಗ್ಯ ಸಮಸ್ಯೆ ಅಂತ ಜಾಸ್ತಿ ಬಂದಾಗ ಅದಕ್ಕೆ ಯಾವ ರೀತಿ ಮತ್ತೆ ಚಿಕಿತ್ಸೆಯನ್ನು ಪಡ್ಕೊತಾ ಇದ್ರಿ ನೀವು?
ಹೇಳಿಲ್ಲ ಸಹ, ಸೊಪ್ಪು ಸೌದೆ ಕಿತ್ಕೊ ಬಂದು ಕಲ್ಲಲ್ಲಿ ಕೇದು ಬಿಡೋದು.
ಹ್ಮ್
ಆ ಒಂದು ಅರ್ಧ ಬೆರಳು ಕುಡಿದು ಬಿಟ್ರೆ ನಮ್ಮ ಕಾಯಿಲೆನೂ ಇರ್ತಿದ್ದಿಲ್ಲ, ಕಷಾಯನೂ ಇರ್ತಿದ್ದಿಲ್ಲ, ಉಂಟಾಯ್ತಿತ್ತು.
ಹ್ಮ್ ಹ್ಮ್
ಆಗ ಒಳ್ಳೆ ಮದ್ದು ಚೆಂದಾಗಿ ಸಿಗ್ತಿದ್ವು ಕಾಡಲ್ಲಿ.
ಹ್ಮ್
ಇಲ್ಲಿ ಯಾವ ಮದ್ದು ಸಿಕ್ಕಿದ್ವು ಸರ್? ಇಲ್ಲಿ ಯಾವ ಮದ್ದು ಸಿಕ್ಕಲ್ಲ.
ಹ್ಮ್
ಇನ್ನು ಹೋದ್ರ ಆತಗಿ ಆ ಸೊಪ್ಪು ಗಿಪ್ಪನ ಕಿತ್ತು ತಿಂದ್ಕೊಂಡು ಇರಬೇಕು.
ಹ್ಮ್ ಇವಾಗಲೂ ಕೂಡ ಆ ಕಷಾಯ ಮದ್ದುಗಳನ್ನ ಮುಂದುವರ್ಸ್ಕೊಂಡು ಹೋಗ್ತಿದ್ರೆ ಈಗಲೂ ಕೂಡ ಹೇಗೆ?
ಬ ಏಳು ಚಿಕ್ಕ ಇಲ್ಲಿ ಗಣಿ ಸಿಕ್ಕಿದ್ರೆ ತಗೊಬಂದು ಆಯ್ಕ ಮಕ್ಕಳಿಗೆ ಹುಷಾರು ತಪ್ಪದ ಆಯ್ಕ ಮಕ್ಕಳು ತಗೊಬಂದು ಸವರ್ತೀವಿ, ಅದನ್ನೇ ಕುಡಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಹಸಿಟ್ಟು ತೇದು ಬಿಡೋದು, ಹಸಿಟ ನೀರಲ್ಲಿ ಆಯ್ಕಳಿಗೆ ಕುಡಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಮೈ ಮಾರಿಗೆಲ್ಲ ಅದ್ರಿ ತೇದ್ಬಿಟ್ಟು ಉಜ್ತೀವಿ.
ಹ್ಮ್ ಹ್ಮ್
ಈ ಥರ ಎಲ್ಲ ಮಾಡ್ಕೊ ಹೋಯ್ತಾನೆ.
ಹಾಗಿದ್ರೆ ಯಾಡಿ ಪುನರ್ವಸತಿ ಆಗೋ ಮುನ್ನ ತಾವೆಲ್ಲಿ ಜೀವನವನ್ನ ಮಾಡ್ತಾ ಇದ್ರಿ?
ನಾವು ಹೇಳಿಲ್ಲ ಸರ್, ಸುಂಕದ ಕಟ್ಟೆ ಕಾಡಲ್ಲಿ ಇದ್ದದು.
ಹ್ಮ್
ಸುಂಕದ ಕಟ್ಟೆ ಕಾಡು ಅಂದ್ರೆ ನಮ್ಮನ್ನ ಹೊರಕ್ಕೆ ಹಾಕ್ದದ ಇರ್ಕರ್ ಕಾಲದಲ್ಲಿ. ನಾವು ಹುಟ್ಟಿ ಆಯ್ತಿಲ್ಲ ಆ ಕಾಡಲ್ಲಿ. ಅಲ್ಲಿಂದ ಇತ್ತ ಹೊರಕ್ಕೆ ಹಾಕಿದಾಗ ನಾವು ಸತ್ಕೌಂಡಿಲಿ ಬಂದಿದ್ನು.
ಹ್ಮ್
ಸತ್ಕೌಂಡಿಲಿ ಲಿಂಗೇಗೌಡರ ಹಟ್ಟಿ ಅಂತ ಅದೇ ಸತ್ಕೌಂಡಿ.
ಹ್ಮ್
ಅಲ್ಲಿ ಬಂದು ಆಗ ನಾವು ಎಲ್ಲ ಬರೀ ಸಿಕ್ಕವರು. ಆಗ ನಮ್ಮ ಅಪ್ಪ ತಕ ಬಂದು ಒಬ್ಬನ ಕುರಿ ಮೇಯ್ಸಕ, ಒಬ್ಬನ ಕರ ಮೇಯ್ಸಕ, ಒಬ್ಬನ ಆಡು ಮೇಯ್ಸಕ ಹಿಂಗೆಲ್ಲ ಬಿಟ್ರು.
ಹ್ಮ್ ಹ್ಮ್
ಆಗ ನಾವು ಗೌಡ್ಗಳ ಹಟ್ಟಿಲಿ ತಿಂದ್ಕೊಂಡು ಉಂಡ್ಕೊಂಡು ನಾವು ಏನೋ ಬೆಳೆದೋ.
ಹ್ಮ್ ಹ್ಮ್
ಬೆಳೆದಾಗ ಆಗ ಏರು ಕಟ್ಕೊಂಡು ಏರು ಒಡೆಯಂಗ ಆದಾಗ ನಾವು ಏರು ಕಟ್ಕೈತೀವಿ, ಜಮೀನು ಕೆಲಸ ಮಾಡ್ತಿದ್ವಿ.
ಹ್ಮ್
ಆಗ ಗೌಡ್ಗಳ ಹಟ್ಟಿಲಿ ನಮ್ಮ ತಂದೆಯವರು ದುಡ್ಡನ್ನು ಇಸ್ಕೈತಿದ್ದಿಲ್ಲ, ಕಾಸನ್ನು ಇಸ್ಕೈತಿದ್ದಿಲ್ಲ. ನಮ್ಮ ಪಾಡ್ಗೆ ನಾವು ತಿನ್ಕೊಳ್ಳೋದು ಉಂಡ್ಕೊಳ್ಳೋದು, ಅಲ್ಲೇ ಆಟ ಆಡ್ಕೊಳೋದು ಆ ಗೌಡ್ಗಳ ಐಕದ ಜೊತೆಲಿ ಅದು ಹಿಂಗೆ ಮಾಡ್ಕೊಂಡು ಆಮೇಲೆ ನಮ್ಮನ್ನು ಅಲ್ಲಿದ್ದವ್ರನ್ನ ತಗೊಬಂದು ಇಲ್ಲಿ ನಮ್ಮ ಸಂಘದವರು, ಅಪ್ಪ ಇಲ್ಲಿ ನಿಮಗೆ ಜಾಗ ಕೊಡ್ತೀನಿ, ಮನೆ ಕಟ್ಟಿಸ್ಕೊಡ್ತೀನಿ, ಹಾಂ ಜಮೀನು ಕೊಡ್ತೀನಿ ಅಂದ್ಬಿಟ್ಟು ಇಲ್ಲಿ ತಗೊಬಂದು ನಮ್ಮನ್ನ ಈ ಲಕ್ಷ್ಮೀಪುರ ಆಡಿಗೆ ಬಿಟ್ಟದು.
ಹ್ಮ್ ಹ್ಮ್
ಇಲ್ಲಿ ಲಕ್ಷ್ಮೀಪುರ ಹಾಡಿ ಬಂದು ಬಿಟ್ಟಾಗ ಈ ನನ್ನ ಎರಡು ಮೂರು ಕಿತ್ತ ತಕೋಗಿದ್ರು ರೇಂಜರು. ಏರು ಕಟ್ಕೊಂಡು ಜಮೀನಲ್ಲಿ ಏರು ಕೆಲಸ ಮಾಡ್ತಿದ್ದಾರೆ, ಮಾಡಬೇಡ ಅಂತ. ಆಗ ನಾನೇನು ಮಾಡಿದೆ, ಎರಡು ಮೂರು ಕಿತ್ತ ಕರ್ಕೊ ಹೋದಾಗ ಪುನಃ ನಾನು ರಿಟರ್ನ್ ಆಗಿ ತೆಗೆದು ಅವ್ರ ಮೇಲೆ ಕೇಸ್ ಹಾಕಿದ್ವಿ, ರೇಂಜರ್ ಮೇಲೆ ಕೇಸ್ ಹಾಕಿದ್ವಿ. ಕೇಸ್ ಹಾಕ್ಬಿಟ್ಟು ಇಷ್ಟುಗಾಲ ಜಾಗ ಬಿಡಿಸಿದ್ವಿ. ಒಬ್ಬನೇ ಯಾರಿಲ್ಲ, ಹೋರಾಟ ಮಾಡಿ ಇಷ್ಟುಗಾಲ ಐದು ಎಕರೆ ಭೂಮಿಯ ಬಿಡ್ಸಿವಿ ನೀನು.
ಹ್ಮ್ ಹ್ಮ್
ಅದರಲ್ಲಿ ಈಗ ಅನವಾಸ ಮಾಡೋ ಅಂದ್ರೆ ಇಲ್ಲಿ ಯಾರ ಬೇರೆ ಒತ್ತುವರಿ ಇರೋರು ಅವರು ಬಂದು ಮಧ್ಯೆ ನಮಗೆ ಸೇರ್ಬೇಕು ಜಾಗ ಅಂದ್ಬಿಟ್ಟು ಅವ್ರು ಬಂದು ನಮ್ಮನ್ನ ಕಂಟ್ರೋಲ್ ಮಾಡೋರು. ಇಷ್ಟು ಬಿಟ್ಟ ಮೇಲೆ ಸಹ ಇನ್ನು ಯಾವುದಿಲ್ಲ.
ಹ್ಮ್ ಹಾ, ತಾವ್ ಹೇಳ್ತೀರಿ ಮೊದ್ಲು ನಾವು ಈ ಅಡಿಗೆ ಬರೋಕ್ಕಿಂತ ಮುಂಚೆಗೆ ಸುಂಕದ ಕಟ್ಟೆ ಆಡಿದ ಜೀವನವನ್ನ ಮಾಡ್ತಾ ಇದ್ದಂತ. ಹಾಗಿದ್ರೆ ಅಲ್ಲಿ ಕಾಡಿನಲ್ಲಿ ಜೀವನವನ್ನ ಮಾಡ್ತಿದ್ರೆ ಆ ಕಾಡಿನ ಜೀವನ ಹೇಗಿತ್ತು? ಆ ಕಾಡಿನ ಜೀವನದ ಬಗ್ಗೆ ತಿಳಿಸ್ಕೊಡೋದಾದ್ರೆ ನಮ್ಗೆ.
ಕಾಡಿನ ಭಯ ಜೀವನ ಆದರೆ ಏನು ಸಹ ಅಲ್ಲಿ ತಕ್ಕ ಬರೋದು. ನಮ್ಮ ತಂದೆಯವರು ಹೋಗಿ ತಕ್ಕ ಬಂದು ಆಗಿನ ಕಾಲದಲ್ಲಿ ನಮಗೆ ಗೊತ್ತಿಲ್ಲ ಅಲ್ಲ, ನಮ್ಮ ಹಿರ್ಕರ ಕಾಲದಲ್ಲಿ ಆಗ ಹಿಂಗೆ ತಾನೇ ಹೋಗೋದು, ಗೆಣಸು ಕಿತ್ಕೊ ಬರೋದು, ತುಪ್ಪ ಅಳ್ಕೊ ಬರೋದು, ಅದ್ರ ಮಧ್ಯೆ ಈ ಬೆಂಡ್ಲ ಸೊಪ್ಪು ತರೋದು, ಸೀಗ ಸೊಪ್ಪು ತರೋದು, ಈ ಮಾಡಿರೋ ಸೊಪ್ಪು ಅಂತ ಅದೇ ಅವನ್ನೆಲ್ಲ ತಕ ಬಂದು ಅವ್ರು ಬೇಯಿಸ್ಕೊಂಡು ತಿಂದ್ಕೊಂಡು ಹೆಂಗೆ ಕಾಲ ಮಾಡ್ತಿದ್ರು.
ಹ್ಮ್ ಹ್ಮ್
ಕಾಡಲ್ಲಿ ಒಳ್ಳೆ ಜೀವನ ಮಾಡ್ತಿದ್ರು. ಈಗ ಕಾಡನ್ನ ರುಚಿಯೇ ತಪ್ಪೋಗೋದ ನಮ್ಗೆ. ಒಂದು ಗೆಣಸು ಸಿಕ್ಕಲ್ಲ, ಒಂದು ತುಪ್ಪ ಸಿಕ್ಕಲ್ಲ, ಆ ಒಂದು ಜೇನು ಅಳ್ಕೊ ಬರೋ ತಿನ್ನೋದ್ರೆ ಅದು ಸಿಕ್ಕಲ್ಲ, ಯಾವ್ದು ಸಿಕ್ಕಲ್ಲ ಇಲ್ಲಿ.
ಹ್ಮ್
ಅಲ್ಲಿ ನಮ್ಮ ಕಾಡಲ್ಲಿ ಇದಾರೆ ಎಲ್ಲ ಪದಾರ್ಥ ಎಲ್ಲ ನಮಗೆ ಸಿಗುತ್ತಿತ್ತು.
ಉಚಿತವಾಗಿ ಸಿಗ್ತಾ ಇತ್ತು ಅಲ್ಲಿ. ಹ್ಮ್
ಒಳ್ಳೆ ಜೀವನಕ್ಕೆ ಆರೋಗ್ಯ ಆಯ್ತಿತ್ತು. ಆಗ ನಮ್ಗೆ ಮಕ್ಕಳಿಗ ತಗೊಂಬಂದು ತಂದೆಯವ್ರು ಕೊಟ್ರೆ ಒಳ್ಳೆ ಆರೋಗ್ಯ ಆಯ್ತಿತ್ತು.
ಹ್ಮ್ ಹ್ಮ್
ಒಂದು ಕಾಯಿಲೆ ಬತ್ತಿತ್ತಿಲ್ಲ, ಒಂದು ಕಸಾಲ ಬತ್ತಿತ್ತಿಲ್ಲ, ಒಂದು ಯಾವ್ದು ಬತ್ತಿತ್ತಿಲ್ಲ. ಈ ಥರ ಜೀವನ ಕಳ್ಕೊ ಹೋಯ್ತಿದ್ದು. ಏನು ಅದ್ರ ಮತ್ತೆ ಈಗ ಬಂದು ಈ ಪಾರಟ್ನವರು ಯಾವಾಗ ಗೇಮೇ ಆಯಿತು ಆಗ ತಗೊಂಬಂದು ಹೊರಕ್ಕೆ ಹಾಕಿದವರು. ಹೊರಕ್ಕೆ ಹಾಕಿದಾಗ ಹಿಂಗೆ ಕೂಲಿ ಕಂಬಳ ಮಾಡ್ಕೊಂಡು ಹಿಂಗೆ ಜೀವನ ಕಳ್ಕೊ ಹೋಯ್ತಾ.
ಹ್ಮ್ ಹ್ಮ್ ಇವಾಗ ತಾವ್ ಹೇಳ್ತಿದ್ರಿ ನಾವು ಕಾಡಿಗೆ ಹೋಗಿ ರೀತಿ ಪ್ರತಿದಿನ ಅಂದ್ರೆ ಆಹಾರ ಪದಾರ್ಥಗಳನ್ನ ಕಿತ್ಕೊಂಡು ಬರ್ತಾ ಇದ್ದೋ, ಆ ಥರ ಗೆಡ್ಡೆ ಗೆಣಸಾಗಿರ್ಬೋದು, ತುಪ್ಪ ಆಗಿರ್ಬೋದು, ಈ ರೀತಿ ಎಲ್ಲ ಆಹಾರ ಪದಾರ್ಥಗಳನ್ನ ಕಿತ್ಕೊಂಡು ಬಂದು ಆ, ನಾವು ಹಿಂದಿನ ಕಾಲದಲ್ಲಿ ತುಂಬಾ ಆರೋಗ್ಯವಾಗಿದ್ದ. ಇವಾಗಿನ ಕಾಲದಲ್ಲಿ ಸೇವಿಸ್ತಕ್ಕಂಥ ನಮ್ಗೆ ಆಹಾರ ಪದಾರ್ಥಗಳು ಯಾವ್ದೇ ರೀತಿ ಅಷ್ಟೊಂದು ಶಕ್ತಿ ಕೊಡ್ತಾ ಇಲ್ಲ. ಕೆಲಸ ಮಾಡೋಕೆ ಕೂಡ ತುಂಬಾ ನಿಶಕ್ತಿ ಇದೆ ಅಂತ ಹೇಳ್ತಾ ಇದ್ದೀರಾ.
ಎಲ್ಲೇ ಇಲ್ಲ, ಕೆಲಸ ಮಾಡೋದಕ್ಕೂ ನಮ್ಗೆ ಸಗತು ಮನ ಇಲ್ಲ.
ಹ್ಮ್ ಹ್ಮ್
ಆಗ ಸಗತಿ ಒಳ್ಳೆ ಸಗತಿ ಇತ್ತು. ಆಗ ಒಳ್ಳೆ ಆಹಾರಗಳು ತಿಂತಿದ್ದೋ ಕಾಡಲ್ಲಿ, ಆ ಮಿರ್ಗ ಸಿಗ್ತಿದ್ದೋ, ಅದೇ ಸಿಗ್ತಿತ್ತು ಇದೇ ಸಿಗ್ತಿತ್ತು, ತಗೊಂಬಂದು ಹೆಂಗೆ ನಾವು ಕಾಲ ಮಾಡ್ಕೊಯ್ತಿದ್ದೋ.
ಹ್ಮ್
ಕಾಲ ಮಾಡ್ಕೊ ಹೋಯ್ತಿದ್ದಾಗ ಈ ರೀತಿ ನಮ್ಗೆ ಆದಾಗ ನಮ್ಮ ಹೊರಕ್ಕೆ ಹಾಕಿದ್ವು. ಹೊರಕ್ಕೆ ಹಾಕಿದ್ಬಿಟ್ಟು ಹಿಂಗೆ ಕೂಲಿ ಕಂಬಳ ಮಾಡ್ಕೊಂಡು ಇಲ್ಲಿ ನಾವು ಊರು ಕೆರೆಗಣಿಗೆ ಹೋಗೋದು.
ಹ್ಮ್
ಆ ಗೊಬ್ಬರ ಹಾಕಿರೋ ಅನ್ನ ಒಂದು ಅಷ್ಟಿಷ್ಟು ಅನ್ನ ಕೊಡ್ತಾರೆ, ಅದನ್ನೇ ತಿನ್ನೋದು.
ಹ್ಮ್
ಅದು ಎಲ್ಲಿ ಅದು ನಮ್ಮ ಸಗತಿ ಬಾದ್ರೆ ಎಲ್ಲ ಬಂದ ನಮ್ಮ ಮುದ್ದೆ ತಿನ್ನಬೇಕು, ರಾಗಿ ಮುದ್ದೆ.
ಹ್ಮ್
ರಾಗಿ ಮುದ್ದೆ ತಿಂದ್ರೆ ನಮಗೆ ತಾಕತ್ತು ಅಂದ್ರೆ ತಾಕತ್ತಿಲ್ಲ.
ಹ್ಮ್ ಅದೇ ತಾವ್ ಹೇಳ್ತೀರಿ ಇಲ್ಲಿ ಸೇವಿಸ್ತಕ್ಕಂಥ ಆಹಾರ ಪದಾರ್ಥಗಳಿಗಿಂತ ನಾವು ಕಾಡಿನಲ್ಲಿ ಸೇವಿಸ್ತಕ್ಕಂಥ ಆಹಾರ ಪದಾರ್ಥಗಳು ತುಂಬಾ ಚೆನ್ನಾಗಿತ್ತು, ನಾವು ಕೆಲಸ ಮಾಡೋಕೆ ಕೂಡ ತುಂಬಾ ಶಕ್ತಿಯನ್ನು ಕೊಡ್ತಾ ಇತ್ತು ಅಂತ ಈ ಮೂಲಕ ಹೇಳ್ತಾ ಇದ್ದೀರಾ.
ಹಾಂ, ಚೆಂದ ಇತ್ತು. ಹೌದು, ಹಾಂ, ಅಲ್ಲಿ ಸೌಲಭ್ಯ ಇಲ್ಲಿ ಅಲ್ಲಿ ಬಂದದು ಸಹ ಊರಲ್ಲಿ ಯಾವ ಸೌಲಭ್ಯ ಆದದು. ನಮ್ಮ ಕಾಡಲ್ಲಿ ಆಗಿದ್ರೆ ಯಾವ ಯಾವುದಾದ್ರೂ ಬೇಕಾದ್ರೂ ತಗೊಬಂದು ಅನ್ವಸ ಮಾಡ್ತಿದ್ವು.
ಹ್ಮ್ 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 ಹಾಗಿದ್ರೆ ತಮಗೆ ಇದುವರೆಗೆಲ್ಲ ಯಾವೆಲ್ಲ ಹಕ್ಕುಪತ್ರಗಳು ದೊರಕಿದಾವೆ ನಿಮಗೆ?
ಅಕ್ಕಪತ್ರ ಇಲ್ಲಿ ಯಾವುದೂ ಇಲ್ಲ ಸಹ. ಆಧಾರ್ ಕಾರ್ಡ್ ಮಾಡಿಸ್ಕೊಂಡಿವಿ, ಒಂದು ಮೂರು ನಾಲ್ಕು ಶೀಟ್ ಇಲ್ಲಿ ಮಾಡಿಸ್ಕೊಂಡಿವಿ ಅಷ್ಟೇ ಸರ್, ಇನ್ಯಾವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ತಾವು ಹಕ್ಕುಪತ್ರ ಅದೇ, ಜಾತಿ ಪತ್ರ ಅದೇ, ವಾಸಸ್ಥಳ ಪತ್ರ ಅದೇ, ಅದ್ರ ಮಧ್ಯೆ ಓಟ್ನು ಕಾರ್ಡ್ ಅದೇ, ಅದ್ರ ಮಧ್ಯೆ ಈ ಬ್ಯಾಂಕಿನ ಅಕೌಂಟ್ ಅದೇ, ಇವೆಲ್ಲ ಮಾಡಿಸ್ಕೊಂಡಿವಿ.
ಹ್ಮ್ ಹ್ಮ್ ಹ್ಮ್
ಇನ್ನೂ ಒಂದಿಬ್ಬರು ಮಾಡಿಸ್ಬೇಕು, ದುಡ್ಡಿಲ್ಲ ಕೈಯಲ್ಲಿ ಕೂತೀನಿ. ಅವ್ರಿಗೆ ಏನಾದ ಅವರು ಸಂದ ಹೊತ್ತಿಗೆ ನ್ಯಾರ ಒಂದು ಐನೂರಿಗೆ ಅಂದ್ರೆ ಮನೆಗೆ ಒಂದು ಇನ್ನೂರು ಮುನ್ನೂರು ಸಾಮಾನು ಸರಗಟ್ಟು ತಗೊಂಬಂದು ಹಾಕಾಯ್ತದೆ, ಇನ್ನು ಒಂದು ಇನ್ನೂರು ರೂಪಾಯಿ ಕುಡ್ಕೈತದೆ. ಹಿಂಗೆ ಮಾಡ್ಕೊಂಡು ಜೀವನ ಕಳೀತಾ ಹೋಯ್ತದೆ, ಏನು ಮಾಡೋಕ್ಕಾಗಲ್ಲ.
ಹ್ಮ್ ಹಾಗೇನೆ ಆ ಒಂದು ಲಕ್ಷ್ಮೀಪುರ ಹಾಡಿಯಲ್ಲಿ ಸ್ವಸಹಾಯ ಸಂಘಗಳ ಕಾರ್ಯಚಟುವಟಿಕೆ ಹೇಗೆ ನಡ್ಕೊಂಡು ಹೋಗ್ತಾ ಇದೆ, ಆ ಸ್ವಸಹಾಯ ಸಂಘಗಳ ಬಗ್ಗೆ ತಿಳಿಸ್ಕೊಡೋದಾದ್ರೆ.
ನಾವು ಸಹ ಈ ದೇವ್ರ ಬೈಲಿ ನಮ್ಮ ಸುಂಕದಕಟ್ಟೆಯಲ್ಲಿ ಅದೇ ಬಿಸಿಲಾಡಿ ತಾಯಿ ಅಂತ, ಅದ್ರ ಬಗ್ಗೆಯಲ್ಲಿ ನಾವು ಎರಡು ರೂಪಾಯಿ ಉಳಿತಾಯ ಮಾಡ್ಕೊಂಡು ನಾವು ಇಲ್ಲಿ ಸಂಘ ನಡೆಸೋ ಹೋಯ್ತಾವೆ, ವಾರ ವಾರ ಸಂಘ ನಡೆಸ್ಕೊ ಹೋಯ್ತಾವೆ.
ಹ್ಮ್ ಹ್ಮ್
ಹಿಂಗೆಲ್ಲ ಮಾಡ್ಕೊಂಡು ಇಲ್ಲಿ ನಾವು ಇದು ಮಾಡ್ತೇವೆ. ನಮ್ಮ ದೇವ್ರ ಬಗ್ಗೆಯಲ್ಲಿ ಮಾಡ್ತಾ ಇರೋದು, ನಮ್ಮ ಸುಪ್ಪ ಥರ ನಾವು ಮಾಡ್ತಾ ಇಲ್ಲ.
ಹ್ಮ್
ಹಿಂಗೆ ಮಾಡ್ಕೊಂಡು ಅದರಲ್ಲಿ ಬಂದ ಕಾಸು ಯಾರು ಹಿಂಗೆ ಹುಷಾರು ತಪ್ಪೋಯ್ತದ್ರೆ ಒಂದು ಹತ್ತು ನೂರು ಕೇಳಿದ್ರೆ ಹಾಂ ಅಪ್ಪ ತಗೊಳ್ಳಿ, ಅದಕ್ಕೆ ಎರಡು ರೂಪಾಯಿ ಸೇರಿಸಿ ನೀವು ಕೊಡ್ಬೇಕಂತ ನಾನು ವಾಪಸ್ ಕೊಡ್ತೀನಿ ಅವ್ರಿಗೆ, ಅವರು ವಾಪಸ್ಸಿ ನನಗೆ ಕೊಡ್ತಾರೆ. ಹಿಂಗೆಲ್ಲ ಮಾಡ್ಕೊಂಡು ಹೋಯ್ತಾರೆ.
ಅದೇ ತಮ್ಮೊಂದು ಹಾಡಿಲಿ ಕೆಲವೊಂದು ಸ್ವಸಹಾಯ ಸಂಘಗಳು ಮಾಡ್ಕೊಂಡು ಹೋಗ್ತಿದ್ರೆ ಅಂತ ಹೇಳ್ತಿದ್ದೀರಾ.
ಹೌದೌದು. ಆಗ ನಮ್ಮ ಏನಾರ ಮೀಟಿಂಗ್ ಇದ್ರೆ ಫೋನ್ ಮಾಡ್ತಾರೆ, ಇಂಥ ಟೈಮು ಬರಬೇಕು ಮೀಟಿಂಗ ಅಂತ ನಮ್ಮ ಸಂಘದವರು ಫೋನ್ ಮಾಡಿದಾಗ ನಾನು ಹೋಯ್ತೀನಿ.
ಹ್ಮ್ ಹ್ಮ್
ನನಗಿರೋ ವಿಷಯನೇ ನಾನು ಮಾತಾಡ್ಕೊಯ್ತೀನಿ, ನನ್ನ ಕಷ್ಟ ಸುಖ ನಾನು ಮಾತಾಡ್ಕೊಯ್ತೀನಿ, ಕರೆದು ಬರ್ತೀನಿ ಮೀಟಿಂಗು, ಹಿಂಗೆಲ್ಲ ಮಾಡ್ಕೊಂಡು ಹೋಯ್ತೀನಿ ಸರ್.
ಹಾಗೇನೆ ಪ್ರಸ್ತುತದಲ್ಲೂ ಹಾಡಿಯಲ್ಲಿ ಆಚರಿಸಿಕೊಂಡು ಬರುತ್ತಿರುವ ತಮ್ಮ ಸಂಪ್ರದಾಯ ಹಬ್ಬಗಳು ಹಾಗೂ ಅವುಗಳ ವಿಶೇಷತೆಯನ್ನು.
ಹಬ್ಬ ಆದರೆ ದೀಪಾವಳಿ ಹಬ್ಬ ಮಾಡ್ತೀವಿ, ಗೌರಿ ಹಬ್ಬ ಮಾಡ್ತೀವಿ.
ಹ್ಮ್
ಅದ್ರ ಮಧ್ಯೆ ಈ ಕಾರ್ತಿಗೆ ಮಾಡೋರು ಮಾಡ್ತಾರೆ, ಮಾಡಿದವರು ಇಲ್ಲ.
ಹ್ಮ್
ನಾವು ದೀಪ ಗೀಪ ಹಚ್ತೀವಿ, ಯಾಕಂದ್ರೆ ದೇವರು ಅದೆಲ್ಲ ದೀಪ ಗೀಪ ಹಚ್ಕೊಂಡು ಹಿಂಗೆ ಇದು ಮಾಡ್ಕೊಂಡು ದೀಪಾವಳಿ ಹಬ್ಬ, ಗೌರಿ ಹಬ್ಬ, ಉಗಾದಿ ಹಬ್ಬ.
ಹ್ಮ್ ಹ್ಮ್
ನಮ್ಮ ಉಗಾದಿ ಹಬ್ಬನೇ ಮುಖ್ಯ ನಮ್ಗೆ.
ಹ್ಮ್.
ನಮ್ಮ ತಂದೆಯವ್ರ ಕಾಲದಲ್ಲಿ ಎಲ್ಲ ಮಾಡ್ತಿದ್ರು ಉಗಾದಿನೇ ನಮ್ಗೆ ಮಾಡ್ತಿರೋದು. ಆಗ ಹಂಗೆಲ್ಲ ನಡ್ಕೊಂಡು ಹೋಯ್ತಾರೆ.
ಹಾಗೇನೆ ಕಾಡಿನಲ್ಲಿದ್ದಾಗಲೇ ಯಾವ ರೀತಿ ಹಬ್ಬಗಳು ಮಾಡ್ತಾ ಇದ್ರಿ, ಆ ಹಬ್ಬಗಳ ಬಗ್ಗೆ ತಿಳಿಸ್ಕೊಡೋದಾದ್ರೆ?
ಕಾಡಲ್ಲಿದ್ದಾಗ ಸಹ ಹಿಂಗೆ ಆಗಿನ ಟೈಮಲ್ಲಿ ಕಾಡಲ್ಲಿ ಒಂದು ಅಂಗಡಿ ಇಲ್ಲ, ಒಂದು ಯಾವುದಿಲ್ಲ. ಬಂದ್ರೆ ಅಲ್ಲಿ ನಮ್ಮ ಇಲ್ಲಿ ಅಂತರ್ಸಂತೆ ಬರ್ಬೇಕು, ಹಬ್ಬ ಅಂಗಡಿ ಅಂತ ಇತ್ತು ಆಗಿನ ಕಾಲದಲ್ಲಿ.
ಹ್ಮ್.
ಅವರು ತೀರ್ವದ್ರ ಪಾಪ, ಈಗ ಮಕ್ಕಳವ್ರೆ. ಆಗಿನ ಕಾಲದಲ್ಲಿ ಒಂದೇ ಅಂಗಡಿ ಇದ್ದದು, ಹಬ್ಬ ಅಂಗಡಿ ಅಂತ. ಆ ಒಂದೇ ಅಂಗಡಿಗೆ ಬಂದರೆ ಇಲ್ಲಿ ಸಾಮಾನು ಸರಗಟ್ಟು ತಕೊಂಡು ನಾವು ಹೋಗಿ ಸುಂಕದಕಟ್ಟೆಯಲ್ಲಿ ಹಬ್ಬ ಬಂತು. ಹಬ್ಬಕ್ಕೆ ನಮ್ಮ ಸಾಮಾನು ಬೇಕಲ್ಲ ಸರ್. ಹಬ್ಬಕ್ಕೆ ಆದಂತೆ ಈ ಆಳಮೂಳು ಕಾಳು ಕಡ್ಡಿ ಆ ಒಂದಷ್ಟು ಅಕ್ಕಿ ಪಕ್ಕಿ ಅವನ್ನೆಲ್ಲ ತಕೋಗೋದು. ದೀಪಾವಳಿ ಬರ್ತಾದ್ರೆ ಒಂದಷ್ಟು ಅನ್ನಗಿನ್ನ ಮಾಡೋದು. ಏನೋ ನಮ್ಮ ಹಿರಿಕರ ಕಾಲದಲ್ಲಿ ಯಾವ ರೀತಿ ನಡೀತಿದ್ರು ಆ ರೀತಿ ನಾವು ಬಾಳೆ ಗಿಡ ಎಲೆ, ಮುತ್ತದ ಎಲೆ, ಮತ್ತು ಸಾಗುವಾನಿ ಎಲೆ ತಗೊಬರೋದು, ಆಸೆ ಬಿಡೋದು.
ಹ್ಮ್.
ಆಸೆ ಬಿಟ್ಟು ಅಲ್ಲಿಗ ನಾವು ಎಡೆ ಅಂತ ಹಿಡಿತೀವಿ, ಎಡೆ ಅಂತ ಹಿಡಿತೀವಿ. ಅಷ್ಟು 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 ಮಡಗ್ಬಿಡೋದು. ಪಾಯಸ ಕಾಯಿಸೋದು, ಪಾಯಸ ಒಂದೊಂದು ಗಳಸು ಜೊನ್ನೆ ಗಳಸು ಗಿಳಸು ಎಲ್ಲ ಜೊನ್ನೆ ಕಟ್ಟಿ ಎಲ್ಲಕ್ಕೂ ಮಡಗ್ಬಿಟ್ಟು ಆಮೇಲೆ ಗಂಧ ಕಡ್ಡಿ ಹಚ್ತೀನಿ, ಕಾಯಿ ಹೊಡಿತೀನಿ, ಪೂಜೆ ಮಾಡ್ತೀನಿ.
ಹ್ಮ್. ಹ್ಮ್.
ಹಣ್ಣು ಗಿಣ್ಣು ಎಲ್ಲ ತಗೊಬಂದು ಪೂಜೆ ಮಾಡ್ಕೊಂಡು ಈ ಥರ ನಾವು ಹಬ್ಬ ಮಾಡ್ತೀವಿ ನಾವು ಆಗಿನ ಕಾಲದಲ್ಲಿ. ಈ ಥರ ನಡೀತೀವಿ.
ಹಾಗೇನೆ ಸರ್ಕಾರದಿಂದ ಮೂಲಭೂತ ಸೌಕರ್ಯಗಳು ನಿಮ್ಮ ಒಂದು ಲಕ್ಷ್ಮೀಪುರ ಹಾಡಿಗೆ ಸಿಗ್ತಾ ಇದಾವೆ ಹೇಗೆ?
ಆಗೆಲ್ಲೇ ಸಹ ಸಿಗುತ್ತಿತ್ತು. ಈಗ ಕೊಡ್ತಾರೆ ಒಂದು ಆರು ಕೆ ಜಿ ಏನೋ, ಒಂದು ಐದು ಕೆ ಜಿ ಏನೋ ಅಕ್ಕಿ ಕೊಡ್ತಾರೆ. ಆಮೇಲೆ ಒಂದು ಹಸ್ರು ಕಾಳು ಕೊಟ್ಟನ, ಈ ಕಡಲೆಕಾಳು, ಬೇಳೆಕಾಳು ಇವನ್ನೆಲ್ಲ ಕೊಡ್ತಾರೆ. ಇಲ್ಲ ಅಂತಲ್ಲ, ಕೊಡ್ತಾರೆ. ಆ ಒಂದು ರೊಕ್ಕ ಬಂದು ತಿಂದಿರೋ ನಮಗೆ ರುಚಿ ಇಲ್ಲ, ಎಲ್ಲ ಬೆಂಡು. ಯಾಕಂದ್ರೆ ಈ ಗೊಬ್ಬರ ಬೋರ್ಡು ಹಾಕಿ ಬೆಳಿತಾರೆ ನೋಡಿ, ಅದರಿಂದ ಬೆಂಡು.
ಹೌದು.
ಈಗ ತಿಂದರೆ ರುಚಿ ಇಲ್ಲ.
ಆಹಾರ.
ಅನ್ನನೇ ಮುಟ್ಟಲ್ಲ ನಾನು, ಒಂದೊಬ್ಬರು ಹಿಟ್ಟಾದ್ರೆ ತಿನ್ಕೋತೀನಿ.
ಹ್ಮ್.
ನೋಡಲಿ ತಂಗಳು ಮುದ್ದೆ ನೋಡಲ್ಲಿ ಇನ್ನೂ ಕೂತದೆ, ರಾತ್ರಿ ಮಾಡಿರೋ ಹಿಟ್ಟು. ಅದನ್ನ ನಾನು ಇನ್ನೂ ಊಟ ಮಾಡಿಲ್ಲ, ಇನ್ನೂ ಟೈಮ್ ಆಯ್ತದೆ.
ಹ್ಮ್. ಹ್ಮ್.
ನಾನು ಒಂದು ಮೆಣಸಿನ್ಕಾಯಿ ಸೀವಿ ಕಾಣೋದು, ತಿನ್ನೋದು. ರೋಡ್ ಏನಿಲ್ಲ ಸಹ ಜಲ್ದಿ ಗಂಟೆ ಕಂಟ್ರೋಲ್ ಮಾಡಿಬಿಟ್ರು ಆ ಲೈಟ್ ಕಂಬ ಗಂಟ ಇತ್ತ ಹೊಸಿ ಚಿರಾಣಿ ಮಾಡಿ ಬಿಟ್ಟು ಕೊಡಿಯಪ್ಪ ಅಂತ ಎಲ್ಲ ಹೇಳೋದು.
ಹ್ಮ್.
ನಮ್ಗೆ ಈಗ ಎಷ್ಟು ಇಲ್ಲಿ ನಮ್ಗೆ ಆಗದೆ ಅಷ್ಟಿಗೆ ನಾವು ಮಾಡೋದು, ಇನ್ನು ಮುಂದಕ್ಕೆ ಮಾಡೋಕ್ಕಾಗಲ್ಲ ಅಂದರು.
ಹ್ಮ್. ಹ್ಮ್.
ಅಂದ್ಬಿಟ್ಟದೆ ಹೊಂಟೋದ್ರು ಸಹ. ಇಲ್ಲಿ ಬಂದ ನೀರೆಲ್ಲ ನಾನು ಮನೆಗಣಿ ಬರ್ತದೆ, ಆ ಬಚ್ಚಲು ನೀರೆಲ್ಲ ನನ್ನ ಮನೆ ಒಳಗಣಿ ಬರ್ತದೆ, ಸುಂಗಂತದ ನೀರು ಮಳೆ ಹೊಡೆದ್ಬಿಟ್ರೆ ಹಿಂಗೆಲ್ಲ ಆಯ್ತದ ಸಹ.
ಹ್ಮ್.
ಏನು ಮಾಡವು ಇಲ್ಲಿ ನಮ್ಮ ಭಾರೀ ಪರಿಸ್ಥಿತಿ ಆಗ್ಬಿಟ್ಟದ ನಮಗೆ. ಈ ಥರ ಎಲ್ಲ ಆಗದೆ ನಮ್ಗೆ ಏನು ಮಾಡೋದು. ಇದಕ್ಕೆ ನಿಮ್ಮಂಥವ್ರಿಗೆ ನಿಂತ್ಕೊಂಡು ಒಂದು ಮಾಡಿಕೊಡಿ ಸ್ವಾಮಿ ಅಂತ ನಾವು ಕೇಳ್ಕೊಂಡಾಗ ನೋಡಿಲ್ಲಿ ಕರೆಂಟ್ ಇಲ್ಲ, ಯಾವುದಿಲ್ಲ. ಬೆಂಕಿ ಒಟ್ಕೊಂಡು ರಾತ್ರಿ ಹೊತ್ತು ಊಟ ಮಾಡು, ಬೆಂಕಿ ಒಟ್ಕೊಂಡು ಲೈನ್ ಎಳೆದತ್ತವಳಿಂದ ನಮಗೆ ಕಲಾಸನ್ನು ಕೊಟ್ಟಿಲ್ಲ. ಈ ಥರ ಎಲ್ಲ ಬಂದು ಬಂದು ಕಟ್ಟು ಮಾಡಿಬಿಟ್ರೆ ಎಲ್ಲನೂ ಕಟ್ಟು ಮಾಡಿ ಕಟ್ಟು ಮಾಡಿ ಎಲ್ಲನೂ ತಗೊಂಡೋದ್ರು.
ಈ ಥರ ನಾವು ಬೆಂಕಿ ಒಟ್ಕೊಂಡು ರಾತ್ರಿ ಹಿಟ್ಟು ಬೇಯಿಸ್ಕೊಂಡ್ರೆ ಬೆಂಕಿ ಒಟ್ಕೊಳೋದು, ಆಗ ತಿನ್ಕೊಳೋದು, ತಿನ್ಕೊಂಡು ಮನಿಕೊಳ್ಳೋದು, ಈ ಥರ ಎಲ್ಲ ನಮ್ಮ ಪರಿಸ್ಥಿತಿ ಆಗೋದು. ಇನ್ನು ನಿಮ್ಮಂಥವರು ಇಲ್ಲಿ ಆಡಿಗೆ ಬಂದು ನೋಡಿದಿರಲ್ವ, ಈಗ ನೋಡ್ಬಿಟ್ಟು ಈ ಲಕ್ಷ್ಮೀಪುರ ಹಾಡಿಲಿ ಈ ಥರ ಪರಿಸ್ಥಿತಿ ಆಗದೆ, ಏನೋ ಕಾಡು ಬುತ್ತಿ ಎಲ್ಲ ಬೆಳ್ಕೊಂಡು ಈ ಥರ ಪರಿಸ್ಥಿತಿ ಆಗದೆ, ಏನೋ ಜನ ಇದ್ದಾರೆ ಇಲ್ಲವೋ ಅನ್ಬೇಕು, ಆ ರೀತಿ ಇಲ್ಲಿ ಕಾಡೆಲ್ಲ ಬೆಳ್ಕೊಂಡದು. ನಿಮ್ಮಂಥವ್ರು ನಿಂತ್ಕೊಂಡು ಆ ವಸಿ ನಮ್ಮ ಮಾಡಿಕೊಟ್ರೆ ನಿಮ್ಮನ್ನ ಇನ್ನೂ ಕೊಂಡಾಡ್ತೀವಿ. ಇಂಥವ್ರು ಬಂದರು ನಿಂತ್ಕೊಂಡ್ರು ಈ ಥರ ನಮಗೆ ಕೆಲಸ ಮಾಡಿಸ್ಕೊಟ್ಟವ್ರೆ, ನಿಮ್ಮ ಹೆಸ್ರಿಗೂ ಕೊಂಡಾಡ್ತೀವಿ.
ಹಾಗೆಯೇ ಕಾರ್ಯಕ್ರಮದ ಕೊನೆಯ ಹಂತದಲ್ಲಿದ್ದೀವಿ. ಆ, ಕೊನೆಯದಾಗಿ ನಿಮ್ಮ ಮಾತುಗಳನ್ನ ಕೇಳ್ತಿರೋ ನಮ್ಮ Janadhwani ಕೇಳುಗರಿಗೆ ಹಾಗೂ ಸಮುದಾಯ ಜನತೆಗೆ ಏನ್ ಕಿವಿ ಮಾತು ಹೇಳಕ್ ಇಷ್ಟಪಡ್ತೀರಾ ನಿಮ್ಮ ಹಾಡಿಗಳ ಕುರಿತು?
ಅದೇ ಯಾ ಹಿಂಗೆ ನಮ್ಮ ಭೇಟಿ ಬಿದ್ದಾಗ ನಮ್ಮ ಎಲ್ಲೆಲ್ಲ ಆಡಿಗಳವರ ಅಲ್ಲೆಲ್ಲ ಬರ್ತಾರೆ. ಅಲ್ಲೆಲ್ಲ ಬಂದಾಗ ನಮ್ಮ ನಮ್ಮ ಮನೆ ಕಷ್ಟ ಸುಖನೇ ನಾವು ಮಾತಾಡ್ಕೊತೀವಿ. ಹೆಂಗೆ ಆದರೆ ಈಗ ನನ್ನ ಮನೇಲಿ ಈ ರೀತಿ ಪರಿಸ್ಥಿತಿ ಆಗೋದಿಲ್ಲ, ಅವ್ರನ್ನೂ ಅದೇ ರೀತಿ ಹೇಳ್ತಾರೆ, ನಮ್ಮ ಆಡಿಲಿ ಈ ಥರ ಆಗದೆ, ಈ ಥರ ಒಂದು ರೋಡ್ ಇಲ್ಲ, ಒಂದು ಕರೆಂಟ್ ಇಲ್ಲ, ಒಂದು ಇನ್ನೊಂದು ಇಲ್ಲ ಅನ್ನೋದು ಎಲ್ಲ ಅವ್ರನ್ನು ಮಾತಾಡ್ತಾರೆ.
ಹ್ಮ್
ನಾವು ನಮ್ಮ ಕಷ್ಟ ಸುಖ ನಾವು ಮಾತಾಡ್ತಾ ಇದ್ದೀವಿ. ಆಗ ಎಲ್ಲ ಮುಗಿದಾಗ ಊಟ ಕೊಡ್ತಾರೆ, ಅದು ಏನೇ ಚಿತ್ರದ ಅನ್ನುವ ಇನ್ನೊಂದು ಎಂಥದ ಕೊಡ್ತಾರೆ, ಅದನ್ನ ತಿಂದ್ಕೈತೀವಿ. ಮೀಟಿಂಗ್ ಮುಗಿದಾಗ ಕರೆದು ಬರ್ತೀವಿ ಮನೆಗೆ. ಈ ಥರ ಎಲ್ಲ ಆ ಬೇರೆ ಬೇರೆ ಆಡಿಗಳೆಲ್ಲ ಸುಮಾರು ಜನ ಬರ್ತಾರೆ. ಅವ್ರನ್ನು ನಮ್ಗೆ ಈ ಥರ ಆಗದೆ ಪರಿಸ್ಥಿತಿ, ಒಂದು ಜಮೀನು ಇಲ್ಲ, ಒಂದು ಹೊಲ ಇಲ್ಲ, ಒಂದು ಅದು ಇಲ್ಲ ಇದು ಇಲ್ಲ ಅಂದ್ಕೊಂಡು ಎಲ್ಲ ಬರೀ ಜಮೀನು ಬಗೆದೇ ಜಾಸ್ತಿ ಮಾತಾಡೋದು. ಅಲ್ಲಿ ನಮ್ಮ ಸಂಘ ಸೇರ್ಕೊಂಡ್ರೆ ಅವರು ಆಯ್ತಪ್ಪ ನಾವು ಹಿಂಗೆ ಮಾಡ್ತೀವಿ ಮಾಡ್ತೀವಿ ಅಂತ ನಮ್ಮ ವಿಕಾಸದವರು ಮಾತಾಡ್ತಾರೆ. ಈ ಥರ ಮಾತಾಡ್ಕೊಂಡು ಈ ಥರ ವ್ಯವಸ್ಥೆ ಮಾಡ್ಕೊ ಹೋಯ್ತಾವಿ. ಇಲ್ಲಿಗಂತ ನಮ್ಮ ಕಾಡಿಗೆ ಒಳ್ಳೆಯದು ಅಲ್ಲಿ ಊರು ಮಾಡ್ಕಂತ ನಾವು ಕಾಡಲ್ಲಿ ಇರೋ ಆಹಾರನೆಲ್ಲ ತಿನ್ನಬೇಕು. ನಾವು ಒಳ್ಳೆ ಆಹಾರ ಸಿಗ್ತದೆ ಈಗ ಕಾಡನ್ನು ಎಲ್ಲನೂ ಉಪಯೋಗಿಸೋದು. ಅಂದರೆ ಇಲ್ಲಿ ನೋಡಿದ್ರೆ ಇಲ್ಲಿ ಉಪ್ಪು ಹಾಕಿದ್ರೆ ಆಯಿತು, ಉಪ್ಪು ಸಿಕ್ಕದೋದ್ರು ಆಯಿತು, ಈ ರೀತಿ ಇಲ್ಲಿ ನಡೀತಾ ಇರೋದು ಊರಳ್ಳಿಯಲ್ಲಿ.
ಆ, ಬಹಳ ಸಂತೋಷ. ಇಷ್ಟೊತ್ತು ನಮ್ಮ ಒಂದು ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಮ್ಮ ಒಂದು ಲಕ್ಷ್ಮೀಪುರ ಹಾಡಿಯ ಕುರಿತು ಹಾಗೂ ಆದಿವಾಸಿಗಳ ಕುರಿತು ಮತ್ತು ಕಾಡಿನ ಜೀವನದ ಬಗ್ಗೆ ಹಾಗೂ ತಾವು ಆಚರಿಸಿಕೊಂಡು ಬರುತ್ತಿರುವ ತಮ್ಮ ವಿಶಿಷ್ಟವಾದ ಸಂಪ್ರದಾಯ ಹಬ್ಬಗಳ ಬಗ್ಗೆ ಹಾಗೆಯೇ ಕಾಡಿನಲ್ಲಿ ಸೇವನೆ ಮಾಡ್ತಿದ್ದ ವಿಶಿಷ್ಟವಾದ ಆಹಾರ ಪದ್ಧತಿ ಬಗ್ಗೆ ಆ, ಒಂದಿಷ್ಟು ಮಾಹಿತಿ ಮತ್ತು ವಿಚಾರವನ್ನು ತಿಳಿಸಿಕೊಡೋದಕ್ಕೆ ತಮಗೆ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ.
ಆಯ್ತು ಆಯ್ತು.
ಪ್ರಿಯ ಕೇಳುಗರೆ, ಕೇಳ್ತಾ ಇದ್ರೆ ಇಷ್ಟೊತ್ತು ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಜೊತೆ ಮಾತನಾಡಿದವರು H D Kote ತಾಲೂಕಿನ ಲಕ್ಷ್ಮೀಪುರ ಹಾಡಿಯ ನಿವಾಸಿಗರಾದ ಶ್ರೀಯುತ Venkatayya ರವರು. ಇದಾಗಿತ್ತು ಇವತ್ತಿನ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮ. ಹಾಗೂ ಮತ್ತೊಂದು ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ಮತ್ತೊಂದು ಹಾಡಿಯ ಜೊತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೆ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ನಂಗ ಜೇನು ಕುರುಬ ಮಕ್ಕಳು ದೂರಿ ದೂರಿ ನಂಗ ಕಾಡಿಗೆ ಅರಸಾರು ದೂರಿ ದೂರಿ.
ಗಿರಿಜನರ ಬದುಕು ಬವಣೆ,
ಆದಿವಾಸಿಗಳ ಸಂಸ್ಕೃತಿ, ಆಚಾರ ವಿಚಾರಗಳ ಪ್ರತಿಬಿಂಬ, ಇಂದಿನ ಕಾಲಕ್ಕೂ
ಸಂಪ್ರದಾಯ, ಅಂದಿನ ಕಾಲಕ್ಕೂ ಬದಲಾವಣೆಯಾಗುತ್ತಿರುವ ಕಾಡು ಮಕ್ಕಳ
ಸಂಸ್ಕೃತಿಯ ಪ್ರಗತಿಯ ಮುನ್ನೋಟವೇ.
Nangakadu nangajana.
ನಂಗ ಗಾಸುಕಿಯ ಕುರುಬಾರು ದೂರಿ ದೂರಿ.
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ನಂಗ ಕಡವೆ ಜೊತೆ ಕಾಡಾಟ ದೂರಿ ದೂರಿ. ನಂಗ ಕಾಡಿಗೆ ಅರಸಾರು ದೂರಿ ದೂರಿ.